It's time. It's time. It's time. It's time to shop. One and only C M R Shopping Mall. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ವಿಶೇಷ ಆರಂಭ. ಇನ್ಮೇಲೆ ಪ್ರತಿದಿನವೂ ಸೆಲೆಬ್ರೇಷನ್.
ಹಲೋ ప్రాణేశ చూడప్పా, ఇప్పుడే చెప్తున్నాను, నేను ఎస్సీ వాడిని.
ಹಲೋ అవు
నా పెళ్ళాంకి ఏమైనా అయితే ఊరు వచ్చి నీకు పడుకొని వెళ్తాను, స్టేషన్కి వేపిస్తాను. ఇప్పుడే చెప్తుంటాను నీకు.
ఏం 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 చేశారన్నా?
ಏನಪ್ಪ? నా ఏమైనా హాస్పిటల్ ఏమైనా ಹೆಚ್ಚು ಕಡಿಮೆ ಐತೆ ಆಯ್ತ್ರಗಿನ ನಿನ್ಗ ಬಿಡಲ್ಲ. ಈಗ ಏನಾಗತ್ತಿ ನಾನು?
ಅಲ್ಲಣ್ಣ, ಏನ್ ಮಾಡಿನಲ್ಲ?
ನೀನ್ ಯಾರ್ ಏನ್ ಮಾಡಿದ್ ನನ್ಗೆ ಗುರ್ತಿಲ್ಲ. ಈಗ ಏನಾಗತ್ತಿ, ನಾನ್ ಎಸ್ಸಿದವನು ಮಾದ್ರದವನು, ನಾನ್ ಹೆಂಡ್ತಿಗೆ ಏನಾನ ಆಯ್ತಾ ಬಿಡಲ್ಲ.
ಹ್ಮ್
ಇವೇನೇನ್ ಮಾಡಿರಿ ಎಲ್ಲ ಹಿಡ್ಕೊಂಡು ಸೀದಾ ಪೊಲೀಸ್ ಸ್ಟೇಷನ್ಗೆ ಹಾಕಿ ಒಳಗ್ ಹಾಕುತ್ತಾನ, ಬಿಡಲ್ಲ.
ಅಣ್ಣ, ನಾನು ನಾನು ಕ್ಯಾಜುವಲ್ಗೆ ಏನ್ ನಡ್ದೈತೆ ಅದಕ್ಕೆ ಕೇಳಿ ನಾನು ಅಷ್ಟೇ ಹೊರ್ತು.
ನೀನ್ ಏನ್ ಮಾಡ್ತೀನಿ ನಂಗೆ ಗುರ್ತಿಲ್ಲ ಅನಕತ್ತೀನಿ.
ಹಾ ಹಾ ಹ್ಮ್
ನಾನ್ ಎತ್ತಿದವನು ಮಾದ್ರದವನು, ನಾ ಏನನ್ ಆಯ್ತು ಅನ್ಕೋ, ಹಾರ್ಟ್ ಅಟ್ಯಾಕ್ ಗೀಟ್ ಅಟ್ಯಾಕ್ ಆಯ್ತಾ ಬಿಡವನಲ್ಲ.
ಹ್ಮ್ ಹ್ಮ್
ನಿನ್ ಮ್ಯಾಲ್ ಬಿಟ್ಟಿದ್ ಇಷ್ಟೇ ಬಿಡಾಕತ್ತೀನಿ ನಾನು.
ರೈಟ್ ರೈಟ್ ಅಣ್ಣ, ರೈಟ್ ಸೋ ಹಂಗಾದ್ರೆ.
ಹಾ ಅಂತೆಲ್ಲ ಏನ್ ಆಯ್ತಾ ಬಿಡಲ್ಲ ನಾನು.
ರೈಟ್ ಅಣ್ಣ. ಹಾ
ನೀವೇನೇನ್ ಮಾಡಿರಿ ಎಲ್ಲಾ ದಾಖಲೆ ತಿಳ್ಕೊಂಡೆ ನಾಳೆ ಇನ್ನೊಂದ್ ಎರಡು ದಿವ್ಸ ನೋಡ್ತೀನಿ ನಾನು.
ರೈಟ್ ಅಣ್ಣ, ರೈಟು.
ಸೀದಾ ನಾನು ಎಲ್ಲಿ ಹೋಗ್ಬೇಕು ಅಲ್ಲಿ ಹೋಗಿ ಏನ್ ಮಾಡೋಕ್ ಮಾಡ್ತೀನಿ ನಾನು.
ರೈಟ್ ಅಣ್ಣ, ಓಕೆ ಓಕೆ.
ಹಾ ಏನಪ್ಪ?
ಹಾಂ ಓಕೆ ಓಕೆ ಅಣ್ಣ, ಓಕೆ.
ಹಾ ನೆನ್ಪಿಡ್ಕ ಅಷ್ಟೇ ಇದು.
ಹಾಂ ಹಾಂ ರೈಟ್ ಅಣ್ಣ.
ಹಾ ಇನ್ನೊಬ್ಬ ನಾನಿದ್ದಾನಲ್ಲ ಅವನ್ಗೂ ಹೇಳು, ನಿನ್ ಜೊತೆ ಯಾರು ತಿರ್ಗಾಡ್ತಾನಲ್ಲ.
ರೈಟ್ ರೈಟ್ ಅಣ್ಣ, ಓಕೆ ಓಕೆ.
ಹಾ ಬಂದ್ ಮಾತಾಡ್ತೀನಿ ನಾನು ನಾಳೆ ಅಥವಾ ನಾಡ್ದು ಬರ್ತೀನಿ, ಗಾಂಧಾಳಿಗೆ ಬರ್ತೀನಿ ನಾನು.
ಹಾಂ ಬಾ ಅಣ್ಣ, ಮಾತಾಡಂಬ.
ಹಾ ಮಾತಾಡ್ತೀನಿ ಅಂತಲ್ಲಿ. ಹೆಚ್ಚು ಕಡಿಮೆ ಆಯ್ತಲ್ಲ ಈಗ ಏನಾಗತ್ತೀನಿ, ನಾನ್ ಎಸಿದವನು ಮಾದ್ರದವನು, ನನ್ ಹೆಂಡ್ತಿ ಏನೇನ್ ಆಯ್ತಾ, ನೀ ಏನೇನ್ ಬೈದಿದ್ದಿ, ನೀ ಏನೇನ್ ಬೈದಿದ್ದಿ, ಏನೇನ್ ಅಂದಿದ್ದಿ, ಏನೇನ್ ಆಯ್ತಾ ಅಲ್ಲ ಸ್ವಲ್ಪ ಅಂತೀನಲ್ಲ,
ಹಾಂ ರೈಟ್, ಬಾ ಅಣ್ಣ. ಅಣ್ಣ, ನಾನು ಏನಂತೀನಿ, ನಾನು ನಾನು ಬೈದಿದ್ ನಾನು ಏನು ಬೈದಿಲ್ಲ ಅಣ್ಣ. ನಾನು ಒಂದು ಅಣ್ಣ ಒಂದ್ ಒಂದ್ ಹೇಳ್ತೀನಿ ಕೇಳು. ನಾನು
ಹಾರ್ಟ್ ಅಟ್ಯಾಕ್ ಏನೇನ್ ಆಯ್ತು ಅನ್ಕೋ, ಈಗ ಏನಾಗತ್ತೀನಿ ರೆಕಾರ್ಡಿಂಗ್ ಮಾಡ್ಕೊಂತ ಮಾಡ್ಕೋ.
ಅಣ್ಣ ಅಲ್ಲ, ನಾನು ರೀಸನ್ ಮ್ಯಾಗ ಕೇಳೀನಿ, ರೀಸನ್ ಮ್ಯಾಗ ಅವರು.
ನೀ ಬೀಜನ್ ಮೇಲೆ ಕೇಳು, ಏನನ್ ಮಾಡು ಅಂತೀನಲ್ಲ.
ಹಾ ಬಟ್ ಹಾ
ಹಾರ್ಟ್ ಅಟ್ಯಾಕ್ ಏನನ್ ಆಯ್ತು ಅನ್ಕೋ, ಏನನ್ ಆಯ್ತು ಅನ್ಕೋ, ಅವಾಗ ಮಾತಾಡ್ತೀನಿ ನಾನು.
ಹಾ ಹ್ಮ್ ರೈಟ್ ಅಣ್ಣ, ರೈಟ್ ಅಣ್ಣ, ಓಕೆ ಅಣ್ಣ.
ಈಗ ಮಾತಾಡಲ್ಲ, ಅಷ್ಟೊಂದ್ ಮಾತಾಡಲ್ಲ ನಿಂಗ. ಏನಪ್ಪ?
ಹಾ
ಹಾ ಅವ್ನ್ಗೆ ಹೇಳ, ಅವ್ನ್ ಇನ್ನೊಬ್ಬ ಅವನಲ್ಲ ತೋಪನ್ ಕೇಸಿ.
ಅಣ್ಣ, ಇನ್ನೊಂದು ಕಂಪ್ಲೇಂಟ್ ಇದ್ದ ಹಾಕಿದ್ದದಕ್ಕ ಎದ್ ಬೀಳ್ಸಕತ್ತೀರ ನೀವು?
ನಾ ಯಾಕೆ ಎದ್ರ ಬೀಳ್ಸ್ಲು, ಏನ್ ಮಾಡಂಗಿದ್ರಿ ಕಂಪ್ಲೇಂಟ್ ಅಲ್ಲ, ಇನ್ನೊಂದ್ ಎಲ್ಲಾ ಇನ್ನೊಂದ್ ಹತ್ ಕಂಪ್ಲೇಂಟ್ ಹಾಕ್ರಿ.
ಮತ್ತ ಅಷ್ಟ ಆಯ್ತಣ್ಣ. ಅಣ್ಣ ಒಂದ್ ಹೇಳ್ತೇನೆ ಅಣ್ಣ, ಒಂದ್ ಹೇಳ್.
ಇಲ್ಲಿ ಕೇಳ್ರಿ, ಇಲ್ಲಿ ಇನ್ನೊಂದ್ ಹತ್ ಕಂಪ್ಲೇಂಟ್ ಹಾಕ್ರಿ, ಸಂಬಂಧ ಬೀಳಲ್ಲ ನನ್ಗ.
ಹಾ ಮತ್ತ ನಾವ್ ನಾವ್ ಹಾ ಅಲ್ಲಣ್ಣ, ನಾನು ಹೇ ಅಲ್ಲ ಅಲ್ಲ
ನಾನ್ ನಮ್ ಹೆಲ್ತ್ ಅಲ್ಲ, ಹೆಲ್ತ್ ಏನನ್ ಆಯ್ತು ಅನ್ಕೋ, ಇಲ್ಲಿ ಕೇಳಿಲ್ಲಿ, ಹಾರ್ಟ್ ಅಟ್ಯಾಕ್ ಹೆಲ್ತ್ ಏನನ್ ಆಯ್ತು ಅನ್ಕೋ, ವ್ಯತ್ಯಾಸ ಆಯ್ತು ಅನ್ಕೋ, ಅವಾಗ ನಾನ್ ಮಾತಾಡ್ತ ಅಷ್ಟೊಂದ್ ಮಾತಾಡಲ್ಲ ನಾನು.
ಹಾ ಅಲ್ ಅಲ್ಲಣ್ಣ, ನಾನು ಏನಂತೀನಿ, ಹಾ ಮತ್ತೆ ಅದು ನಾನು ಕಂಪ್ಲೇಂಟ್ ಹಾಕಿ ಅವ್ರಿಗೆ ನಾವೇನಾರು ಫೋನ್ನಾಗ ಬೈದಿವೆ ಏನಿಲ್ಲ ತಾನೆ?
ಇನ್ನೊಂದ್ ನೂರ್ ಕಂಪ್ಲೇಂಟ್ ಹಾಕ್ ನೀನು, ನೀ ನೂರ್ ಜನಕ್ಕೆ ತಂದ್ ಹಾಕ್ ನೀನ್. ನೀನ್ ಬೈದಿದ್ದಿ, ಎಷ್ಟು ದುಡ್ಡು ಕೇಳಿದ್ದಿ, ಏನೇ ನಾವೆಲ್ಲ ನಂತ ಲಾವ.
ನಾನು ನಾ ಅಣ್ಣ, ನಾನು ಕೇಳಿಲ್ಲ. ನಾನು ಅವ್ರ ಕೂಡ ಇದುವರೆಗಾದ್ರೂ ಮಾತನೇ ಮಾತಾಡಿಲ್ಲ ನಾನು.
ನೀನು ಅಂತೀರಲ್ಲ, ನೀ ಎಷ್ಟ್ ಲಕ್ಷ ಕೇಳಿದ್ದಿ ಎಲ್ಲ ದಾಖಲೆ ಐತ, ನಾ ಹೋಗ್ಲಿ ಅಂತ ಸುಮ್ಕಿದ್ದೀನಿ ಇಷ್ಟ್ ದಿವ್ಸ ನಾನು.
ಅಣ್ಣ ನಿ ನಿ ಅಣ್ಣ ಅಣ್ಣ ನಾನು ಒಂದ್ ಹೇಳ್ತೀನಿ ತಗೋಣ.
ನಾನ್ ನಡು ಬಂದಿಲ್ಲ, ನಾನ್ ನಡು ಬಂದಿಲ್ಲ ಇಷ್ಟ್ ದಿವ್ಸ ಆಯ್ತು. ಈಗ ಅನ್ನಾಗತ್ತೀನಲ್ಲ, ಹೆಚ್ಚ್ ಕಡಿಮೆ ಆಯ್ತಾ ಅವಾಗ ಮಾತಾಡ್ತೀನಿ, ಅಷ್ಟೊಂದ್ ಮಾತಾಡಲ್ಲ ನಾನು.
ಬಂದಿಲ್ಲ. ಹಾ ರೈಟ್ ಅಣ್ಣ, ರೈಟ್ ಅಣ್ಣ, ಓಕೆ ಅಣ್ಣ, ಓಕೆ.
ನಾನು ಎಸಿದವನ್ ಮಾತಾಡ್ದವನ್ ಈಗ ಅನ್ನಾಗತ್ತೀನಿ. ಇಷ್ಟ್ ದಿವ್ಸ ನಾನ್ ಸುಮ್ಕಿದ್ದೆ, ಹೋಗ್ಲಿ ಬಿಡನ್ ಸುಮ್ಕಿದ್ದೆ ನಾನು.
ರೈಟ್ ಅಣ್ಣ, ಓಕೆ ತಗೋಣ. ಹ್ಮ್, ನಾವೇನ ಅವ್ರ ಅವ್ರ ಮ್ಯಾಗ ವಿರುದ್ಧ ನಾವು ಕಂಪ್ಲೇಂಟ್ ಮಾಡಿವಿ ಅಷ್ಟೇ.
ನೀನ್ ವಿರುದ್ಧ ಮಾಡು ಸಂಬಂಧ ಬೀಳಲ್ಲ ನನ್ಗ.
ಹಾ ಮತ್ತೆ ಮತ್ತೆ ಅಷ್ಟೇ ಅಲ್ಲ.
ಹೆಚ್ಚು ಕಡಿಮೆ ನೀವು ದುಡ್ಡು ಏನ್ ಕೇಳಿರಿ ಅದ್ರ ಸಂಬಂಧ ಅಷ್ಟೇ ನನ್ಗ, ಅದ್ ಬೇರೆ ಸಂಬಂಧ ಇಲ್ಲ.
ನಾವ್ ನಾ ನಾ ಅಣ್ಣ, ನಾ ಡೈರೆಕ್ಟ್ ಅವರು ನನಗೆ ಫೋನ್ ಮಾಡಿ ನನಗೆ ಕೇಳಿಲ್ಲ, ನಾನು ಅವ್ರಿಗೆ ಕೇಳಿಲ್ಲ.
ನಾನ್ ಏನ್ ಅನ್ನಾಗತ್ತೀನಿ, ನೀವು ದುಡ್ಡು ಕೇಳಿ ತೊಂದ್ರೆ ಕೊಡಕತ್ತೀರಿ, ಅದು ದಾಖಲಾತಿ ನನ್ ತಲೆ ಐತೆ, ರೆಕಾರ್ಡಿಂಗ್ ನನ್ ತಲೆ ಐತೆ.
ಹಾ ಏ ಇಲ್ಲಣ್ಣ, ಅಂತ ಅಣ್ಣ ಅಂತ ಏನಿಲ್ಲ.
ನೀ ಯಾರ್ ತಲಿ ಯಾರ್ ಅಲ್ಲಿ ಕೇಳಿಲ್ಲಿ.
ನಾನು ಮಾತಾ ಅಣ್ಣ, ನಾನ್ ಮಾತಾಡಿದ್ದು ಏನನ್ನ ದುಡ್ಡು ಕೇಳಿದ್ ರೆಕಾರ್ಡ್ ಇದ್ರೆ ತೋರ್ಸಣ್ಣ ನನಗ.
ಇಲ್ಲಿ ಕೇಳಿ ನೀ. ನೀನ್ ಐತೆ ಐತೆ ನೀನ್ ಮಾತಾಡಿದ್ದೈತೆ. ಯಾರ್ ತಲಿ ಮಾತಾಡಿದ್ ರೆಕಾರ್ಡಿಂಗ್ ಐತೆ ನನ್ ತಲಿ ನನ್ ತಲೆ ಐತೆ.
ಹಾ, ರೈ ಓಕೆ ಅಣ್ಣ, ಓಕೆ ಅಣ್ಣ, ಓಕೆ. ಹಾ, ರೈಟ್.
ಆಯ್ತಲ್ಲ, ಸ್ವಲ್ಪ ಏನಾಯ್ತು ಅನ್ಕೋ, ಹೆಚ್ಚು ಕಡಿಮೆ ಆದವಾಗ ನಾನ್ ಬಿಡಲ್ಲ.
ಹಾ ಹಾ ರೈಟ್ ಅಣ್ಣ, ಓಕೆ ಓಕೆ.
ಇದ್ ಇದೇ ಸಂಬಂಧ ಬೀಳಲ್ಲ, ಏನಾಗಲ್ಲ, ಕೇಸ್ ಇವೆಲ್ಲ ನನ್ಗೇನ್ ಸಂಬಂಧ ಇಲ್ಲ.
ರೈಟ್ ಅಣ್ಣ, ರೈಟ್ ರೈಟ್.
ಬಟ್ ಹೆಲ್ತ್ ಅಪ್ಸೆಟ್ ಆಗ ಹೆಲ್ತ್ ಅಪ್ಸೆಟ್ ಆಯ್ತು ಏನಾಯ್ತು ಅಂದ್ರೆ ಅವಾಗ ಮಾತಾಡ್ತೀನಿ ನಾನು.
ರೈಟ್ ಅಣ್ಣ, ಓಕೆ ಓಕೆ.
ಆಯ್ತು.
ಹಾ.